ಮಾಡಿ ರೆಕಾರ್ಡ್ ಮಾಡಿ ಮಾತ್ರ ಕಳಿಸು.
ಚಕ್ಕೆ ನಮಗೆ ಐತೆ. ಏ ಅದರಲ್ಲಿ.
ಅವರೇಕಾಯಿ ಮೊಟ್ಟೆ ಕೋಳಿ ಸಾಂಬಾರು ಮಾಡುವ ವಿಧಾನ. ಮೊದಲಿಗೆ ಎಣ್ಣೆ. ನಾವು 8 ಕೆಜಿಗೆ ಮಾಡ್ತಾಯಿದ್ದೀವಿ. ಇದು ಹಳ್ಳೀಲಿ ನಾವು ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೀವಿ. ಅದ್ರ ಜೊತೆಯಲ್ಲಿ ಈಗ ಚಕ್ಕೆ ಹಾಕ್ತಾಯಿದ್ದೀವಿ.
ಚಕ್ಕೆ ಲವಂಗ.
ಚಕ್ಕೆ ಲವಂಗ ಹಾಕಿದ್ವಿ. ಮತ್ತು ಹಸಿಮೆಣಸಿನ್ಕಾಯಿ.
ಈರುಳ್ಳಿ ಎತ್ಕೊಂಡು, ಈರುಳ್ಳಿ ಪಕ್ಕ ಪಕ್ಕ ಬರ್ಬೇಕು ಬೇಗ.
ಆಗಲಾ?
ಹಾಕು.
ಈಗ ಈರುಳ್ಳಿ.
ಈಗ ಈರುಳ್ಳಿ.
ಎಷ್ಟು ಕೆಜಿ ಹಾಕಿದ್ದೀರಿ ಮಚ?
1 ಕೆಜಿ.
1 ಕೆಜಿ.
1 ಕೆಜಿ ಈರುಳ್ಳಿ, ಒಂದು ಕಾಲು ಕೆಜಿ ಮೆಣಸೆಕಾಯಿ. ಇದಾದ ನಂತರ
ಅದೇ ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ.
ಟೊಮೆಟೊ. ನೋಡಿ, ನಮ್ಮ ಮೆಣಸೆಕಾಯಲ್ಲೆಲ್ಲ ನಮ್ಮ ತೋಟದಲ್ಲಿ ಬೆಳಿತೀವಿ, ನಾವಿಲ್ಲೇ ಕಿತ್ಕೊಂಡು ಹಂಗೆ ಹಾಕ್ತಾಯಿದ್ದೀವಿ. ಹೆಸರು ಹುಲ್ಲು ಶ್ರೀನಿವಾಸ್ ಅಂತ, ಅಡುಗೆ ಭಟ್ರು. ಈಗ ಅವರು ಶುಂಠಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಓಪನ್ ಮಾಡಿದ್ರು. ಇವರು JCP ಅಂತ, ಇವರು ನಮ್ಮ ಶ್ರೀನಿವಾಸ್ ಅಂತ ಗ್ರಾಮ ಸೇವಕರು ಹಾಗೂ ನಮಗೆಲ್ಲ ಸೇವೆ ಮಾಡೋಕ್ಕೆ ಹುಟ್ಟಿದ್ದಾರೆ ಇವರು. ಈಗ ರುಚಿಗೆ ತಕ್ಕಂತೆ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದ್ರೆ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ರುಚಿಗೆ ತಕ್ಕಷ್ಟೇ ಹಾಕಬೇಕು. ಕಂದು ಬಣ್ಣಕ್ಕೆ ಬರುವ ತನಕ ಅದನ್ನು ಕೈ ಆಡಿಸ್ತಾ ಇರಬೇಕು.
ನೀವು ಹಾಕಿದ್ರೆ ನಾವು ಎಡಿಟ್ ಮಾಡಿ.
ಇದು
ಈಗ ಟೊಮೆಟೊ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊನ ಹಾಕೋಬೇಕು. ಅದನ್ನು ಸ್ವಲ್ಪ ಬೇಯೋ ತನಕ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು.
ತಿರುಗಿಸಿ ಕೊಡಬೇಕು ಸೌಟಲ್ಲಿ.
ಹಾಂ, ಸೌಟಲ್ಲಿ ಚೆನ್ನಾಗಿ ತಿರ್ಸ್ಕೊಡಿ. ಅದಾದ ನಂತರ
ಫುಲ್ಲಾಗಿದ್ರಿ.
ಏನು ಬೇರೆ ಬೇರೆ ಪೇಪರ್
ಈಗ ಅರಿಶಿನ ಪುಡಿ ಇದು ಹಾಕಬೇಕು. ತುಂಬ ಒಳ್ಳೆಯದು, ಬಾಡಿಗೂ ಒಳ್ಳೆಯದು, ಕ್ಯಾನ್ಸರ್ಗೆ ಒಳ್ಳೆಯದು ಹಾಗೂ ಟೇಸ್ಟು ಚೆನ್ನಾಗಿ ಬರುತ್ತೆ.
ಕ್ಯಾನ್ಸರ್ಗೆ ನೋಡಿ, ಕಲರ್ ಇನ್ನೂ ಚೆನ್ನಾಗಿರುತ್ತೆ.
ಕಲರು ಸೂಪರಾಗಿರುತ್ತೆ, ಚಿಕನ್ ಕಲರು ಚೆನ್ನಾಗಿರುತ್ತೆ. ತಳ ಅಂಟ್ಕೋಬಾರ್ದು, ತಳ ಸೀಬಾರ್ದು, ಅದು ನೋಡ್ಕೊಂಡು ಅವಾಗ ತಿರುಗಿ ಅದಕ್ಕೆ ಸ್ವಲ್ಪ ಈಗ ನೀರು ಹಾಕ್ಬಿಟ್ಟು ಮತ್ತೆ ತಿರುವು ಕೊಡ್ತೀವಿ.
ಅದಕ್ಕೆ ಸ್ವಲ್ಪ ನೀರು ಹಾಕ್ತೀರಿ.
ತಳ ಅಂಟಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ನೋಡಿ, ಈಗ ಸ್ವಲ್ಪ ನೀರು, ತಳ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಹಾಕಿದ್ದೀವಿ.
ಇನ್ನು ಸ್ವಲ್ಪ ಇಟ್ಕೊಂಬರ.
ಹಾಕ್ಬಿಡು.
ಈಗ ಚೆನ್ನಾಗಿ ಬೆಂದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೊಂದು 250 ಗ್ರಾಮ್ ತೊಗೊಂಡಿದ್ದೀವಿ, ಈಗ ಹಾಕ್ತೀವಿ. ಅದಾದ ನಂತರ ಸೌಟಲ್ಲಿ ಚೆನ್ನಾಗಿ ತಿರ್ಸ್ಕೊಡ್ಬೇಕು.
ಕಸ್ತೂರಿ ಮೇಥಿ,
ಗರಂ ಮಸಾಲ ತುಂಬ, ಗರಂ ಮಸಾಲ ಚಿಕನ್ ಮಸಾಲ ಎರಡು ಎತ್ಕೊಂಡ್ಬಿಡು.
ಈಗ ಗರಂ ಮಸಾಲ, ಚಿಕನ್ ಮಸಾಲ ಎರಡನ್ನೂ ಹಾಕ್ತಾಯಿದ್ದೀವಿ.
ಏನದು? ಚಿಕನ್ ಮಸಾಲ.
Chilli powder.
ಧನಿಯಾ ಪುಡಿ ಎತ್ಕೊಂಡು.
ಆ ಕವರ್ಲ ಒಂದು ಸುಡಿ ಪಾತ್ರಕ್ಕೆ.
ಈಗ ಧನಿಯಾ ಪುಡಿ, ನಾವೇ ಮನೇಲಿ ಮಾಡಿರೋ ಧನಿಯಾ ಪುಡಿ ಇದು.
ಹ್ಞೂ, ಹಾಕ್ಬಿಡು. ನಮಗೆ.
ಅದಾಕಿ ಮತ್ತೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನೋಡಿ, ಇದು ಚಿಕನ್ 8 kg. ನೀವು ಬೆಂಗಳೂರಲ್ಲಿ ತಿಂತೀರಲ್ಲ ಆ ಥರ ಚಿಕನ್ ಅಲ್ಲ ಇದು. ಇದು ಬಂದು ಮೊಟ್ಟೆ ಕೋಳಿ, ತುಂಬ ಟೇಸ್ಟ್ ಇರ್ತದೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಅರಿಶಿಣ ಅದೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಬೇಕು ಫಸ್ಟು.
ఇదంతా ఉంచి
ಏಯ್, ಅರ್ಧ ಅರ್ಧ ಕೊಡ್ಸೊಳಿ ಹಾಕತೈತಿನ.
ಹಂಗೆ ಇರ್ತಾರೆ.
ಅರಿಶಿಣ ಪುಡಿ ಸ್ವಲ್ಪ ಹಾಕ.
దాంట్లో గుండు కాయలు మాత్రం ఎక్కువ.
ಈಗ ತೊಳ್ಕೊಂಡಿರೋ ಚಿಕನ್ನ ಇಲ್ಲಿ ಹಾಕ್ತಾಯಿದ್ದೀವಿ ನೋಡಿ.
ಹಾಕ, ಫಸ್ಟ್ ಹೇಳ್ತೀನಿ. ಗಟ್ಟಿ ಚಿಕ್ಕ ಚಿಕ್ಕದಾಗಿ ಹಿಡ್ಕೊಂಡು ಸುರಿತೈತೆ ನೋಡಲ್ಲಿ, ನೀರು ಅದಾಗತ್ತೆ. ಚಿಕ್ಕ ಚಿಕ್ಕದಾಗಿ ಎತ್ಕೊಡು.
ನೀರು ಜಾಸ್ತಿ ಇರಬಾರ್ದು ಚಿಕನಲ್ಲಿ.
ಚಿಕನ್ ಹಾಕ್ತಾ ಹಾಕ್ತಾ ಹಿಂಗೆ ತಿರುವು ಕೊಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿಬಾರ್ದು.
ಹ್ಞೂ, ಅದರಲ್ಲಿ ಇದೆ ಮೊಟ್ಟೆ ಇಳಿಸ್ಬಿಟ್ಟು ಮಿಕ್ಕಿದಲ್ಲಿ ತೊಳ್ಕೊ.
ನೋಡಿ, ಮೊಟ್ಟೆ ಕೋಳಿಲಿ ಇದೊಂದು ವಿಶೇಷ. ಮೊಟ್ಟೆ ಸಾರು ಬರುತ್ತೆ, ಮೊಟ್ಟೆಗಳು ಬರುತ್ತೆ, ಗುಂಡಿಗೆಕಾಯಿ, ಆಮೇಲೆ ಲಿವರು ಎಲ್ಲ ಬರುತ್ತೆ. ಇದನ್ನು ಅದ್ರ ಜೊತೆಲೇ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತಾಯಿದ್ದೀವಿ. ಇದು ಅದು ಆಗಿ ಒಂದು 15 ನಿಮಿಷ ಬಿಟ್ಟು ಇದನ್ನು ಹಾಕ್ಬೇಕು, ಇಲ್ಲಾಂದರೆ ಜಲ್ದಿ ಬೆಂದೋಗುತ್ತೆ. ಅದು ಫಸ್ಟು ಗುಂಡಿಕಾಯಿ ಹಾಕಬೇಕು, ಅದು ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಸ್ವಲ್ಪ ಬೇಯೋದು ಲೇಟು. ನೋಡಿ, ಇದು ಮೊಟ್ಟೆ ಸರ.
ಅಷ್ಟೇನಾ?
ನೋಡಿ, ಆ ಚಿಕನ್ ಬೇಯ್ತಾ ಇದ್ದಂಗೆ ಈ ಕಡೆ ಬಂದು ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲವನ್ನು ನೀಟಾಗಿ ಬಿಡಿಸ್ಕೊಂಡು ತೊಳ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು.
ಪುದೀನ. ತನಿಗೆ ತನಿಗೆ ಎತ್ಕೊ ಅಲ್ಲಿ, ತನಿಗೆ ಎತ್ಕೊ. ಸರಿ, ಮಾಡಿ.
ಇದು ಪುದೀನ.
ಹೊಲದಲ್ಲಿ ಬೆಳೆದಂಥ ಅವರೆಕಾಯಿ.
ಈಗ ನಾವೇ ಸ್ವಂತ ತೋಟದಲ್ಲಿ ಬೆಳೆದು ನಾವೇ ಬಿಡಿಸ್ಕೊಂಡು ನಾವೇ ಸಿಪ್ಪೆ ತೆಗೆದು ಈಗ ಚಿಕನ್ ಜೊತೆ ಹಾಕ್ತಾಯಿದ್ದೀವಿ. ಅವರೆಕಾಯಿ ತುಂಬ ಟೇಸ್ಟ್ ಬರುತ್ತೆ ಚಿಕನ್ಗೆ.
ಉಪ್ಪು ಉಪ್ಪು ಹಾಕ್ತವ್ರೆ.
ಹಾಕಿದ್ದೀನಿ.
ಈಗ ಮೊದಲು ನಾವು ಸ್ವಲ್ಪ ಅರ್ಧ ಬೇಕಾದಲ್ಲಿ ಅರ್ಧ ಉಪ್ಪು ಹಾಕಿದ್ವಿ. ಈಗ ಸ್ವಲ್ಪ ಬೆಂದ ಮೇಲೆ ಇನ್ನರ್ಧ ಉಪ್ಪು ಹಾಕ್ತಾಯಿದ್ದೀವಿ. ಹಾಗೆ ನೀವು ಒಲೆಗೂ ಸ್ವಲ್ಪ ಉಪ್ಪು ಹಾಕಬೇಕು, ಯಾಕಂದರೆ ದೃಷ್ಟಿ ಆಗಲ್ಲ. ಚಿಕನ್ ಚೆನ್ನಾಗಿ ಬೇಯುತ್ತೆ, ತಿಂದರೂ ಯಾರಿಗೆ ಏನೂ ಆಗಲ್ಲ ಹೊರಗಡೆ ಮಾಡಿದ್ರೆ. ನೋಡಿ, ಚೆನ್ನಾಗಿ ತೊಳ್ಕೊಬೇಕು ಇದನ್ನು.
ಕೊತ್ತಂಬರಿ ಸೊಪ್ಪು, ಪುದೀನ.
ಅದರಲ್ಲಿ ಮಣ್ಣಿರುತ್ತೆ, ಎಲ್ಲ ಇರುತ್ತೆ. ಸ್ವಲ್ಪ ನೋಡಿ, ನೀಟಾಗಿ ಮೇಲೆ ಮೇಲೇ ಎತ್ತಾಕ್ಬೇಕು, ಕೆಳಗಡೆ ಹಂಗೆ ಬಿಟ್ಬಿಡ್ಬೇಕು ಕೊತ್ತಂಬರಿ ಸೊಪ್ಪು ಇದೆಲ್ಲ.
ಈ ಕಡೆ, ಈ ಕಡೆ, ಈ ಕಡೆ.
ಅವರೆಕಾಳು chicken sambar full batting batting. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. Thank you, bye bye.